ಸ್ನೇಹಿತರೆ, ಈಗ ನಾವು ಸ್ವಲ್ಪ ಹೊತ್ತು ಮುಂಚೆ ದ್ರವ ಜೀವಾಮೃತ ತಯಾರಿಸೋದು ಹೇಗೆ ಅಂತ ನೋಡಿದ್ವಿ. ಈಗ ನಾವು ಅಲ್ಪಾವಧಿ ಬೆಳೆ ಬೆಳಿಬೇಕಾದ್ರೆ ಊರೊರಗಿರೋಂಥ ಜಮೀನುಗಳಲ್ಲಿ ನಾವು ಅಲ್ಪಾವಧಿ ಬೆಳೆಗಳು ಎಲ್ಲ ಬೆಳೆಯುವಂಥ ಅಭ್ಯಾಸ ಇದೆ. ಅಲ್ಲಿ ನೀರಾವರಿ ವ್ಯವಸ್ಥೆ ಇರಲ್ಲ, ಮತ್ತು ರೈತರು ಆ ಜಮೀನುಗಳಲ್ಲಿ ವಾಸ ಕೂಡ ಇರಲ್ಲ. ಅಂಥ ಸಮಯದಲ್ಲಿ ನಾವು ಈ ಡ್ರಮ್ ಇಡೋದು ಆಗಲಿ ಮತ್ತಾಗಲಿ ಅಲ್ಲಿಗೆ ನೀರು ತೊಗೊಂಡೋಗಿ ಇದು ಮಾಡೋದಾಗಲಿ ಈ ದ್ರವ ಜೀವಾಮೃತನ ತಯಾರು ಮಾಡಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಈ ದಿನ್ನೆ ಬೆಳೆಗಳು ಅಥವಾ ಅಲ್ಪಾವಧಿ ಬೆಳೆ ಬೆಳೆಯುವಂಥ ಖುಷ್ಕಿ ಜಮೀನುಗಳು ಏನಿರ್ತವೆ, ಹಿಡುವಳಿ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಅವನ್ನು ತಯಾರಿಸ್ಕೊಳ್ಳೋದು ನಮಗೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ನಾವು ಊರಿಂದ ಮಾಡಲ್ಲಿಗೆ ತೊಗೊಂಡೋಗ್ತೀವಿ ಅನ್ನೋದನ್ನೆಲ್ಲ ನಾವು ಒಂಥರ ದುಸ್ತರ ಅಂತಲೇ ಅನ್ಬೋದು. ಹಾಗಾಗಿ ನಾವು ಅಂಥ ಸಮಯದಲ್ಲಿ ಏನು ಮಾಡ್ಕೊಬೇಕಾಗಿದೆ, ಘನ ಜೀವಾಮೃತ ಅಂದರೆ ಗಟ್ಟಿ ರೂಪದಲ್ಲಿರುವಂಥ ಜೀವಾಮೃತನ ನಾವು ತಯಾರಿಸ್ಕೊಬೇಕಾಗತ್ತೆ. ಆ ಗಟ್ಟಿ ಇರೋ ಜೀವಾಮೃತ ಅಥವಾ ಘನ ಜೀವಾಮೃತ ಅಥವಾ ಡ್ರೈ ಜೀವಾಮೃತ ಅಂತ ಏನಂತೀವಿ, ಅದನ್ನು ತಯಾರಿಸೋದಕ್ಕೆ ನಾವೇನು ಮಾಡಬೇಕು ಅಂದರೆ, ಈ ರೀತಿ ಒಂದು ನೆರಳಲ್ಲಿ ಒಂದು 10 ದಿವಸದ ಸಗಣಿನ ನಾವು ಒಂದೇ ಕಡೆಗೆ ಗುಡ್ಡೆ ಮಾಡ್ಕೊಬೇಕಾಗತ್ತೆ. ಒಂದೇ ಕಡೆ ಅದನ್ನು ರಾಶಿ ಮಾಡೋದು ಅಥವಾ ಗುಡ್ಡೆ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಒಂದು 2 ಲೀಟ್ರಷ್ಟು ನಾಟಿ ಹಸುವಿನ ಗೋಮೂತ್ರ ಅದನ್ನು ಸುತ್ತಲೂ ಸಿಂಪಡಣೆ ಮಾಡೋದು. ಅದಾದ ನಂತರ ಅದಕ್ಕೆ ನಾವು ಒಂದು 2 kgಯಷ್ಟು ಬೇಳೆ ಅಥವಾ ಕಾಳಿನ ಹಿಟ್ಟು, ಇದರೊಳಗೆ ಸೋಯಾಬೀನು ಮತ್ತು ನಾವು ಶೇಂಗಾ ಏನು ಹೇಳಿದ್ವಿ ಅಥವಾ ಕಡಲೆಕಾಯಿ ಅಂತ ಏನು ಹೇಳಿದ್ವಿ, ನೆಲಗಡಲೆ, ಅದರದನ್ನು ನಾವು ಉಪಯೋಗಿಸ್ಬಾರ್ದು. ಈ ರೀತಿ ದ್ವಿದಳದ ಪುಡಿನ ಅದ್ರ ಮೇಲೆ ನಾವು ಪ್ರೋಕ್ಷಣೆ ಮಾಡ್ಕೊಳ್ಳೋದು. ತದನಂತರ 2 kgಯಷ್ಟು ಬೆಲ್ಲ. ಏನಪ್ಪ ಅಲ್ಲ 10 kg ಸಗಣಿಗೆ 2 kg ಬೆಲ್ಲ, 2 kg ಬೇಳೆಕಾಳು ಹಿಟ್ಟು ಅಂದರು ಅದು ದ್ರವ ಜೀವಾಮೃತ, ಅದಕ್ಕೆ ಬಗ್ಗೆ ನೀವು ಕಾಳಜಿ ವಹಿಸ್ಬೇಡ್ರಿ. ಇಲ್ಲೇನಿದೆ ಅಂದರೆ ಘನಜೀವಾಮೃತ ಮಾಡೋದಕ್ಕೆ ಈ ರೀತಿ ಒಂದು 10 ದಿವಸದ ಸಗಣಿ ಹಾಕೊಂತೀರ. ಅದಕ್ಕೆ ಒಂದಷ್ಟು ಬೇಕಾದಷ್ಟು ಒಂದು 2 ಲೀಟ್ರು 3 ಲೀಟ್ರಷ್ಟು ಪ್ರಮಾಣದಲ್ಲಿ ನೀವೇನು ಮಾಡ್ತೀರಾ, ಈ ಗೋಮೂತ್ರನ ಅದ್ರ ಮೇಲೆ ಪ್ರೋಕ್ಷಣೆ ಮಾಡ್ಕೊತೀರ. ಅದನ್ನು ನಂತರ ಈ ಬೇಳೆಕಾಳು ಹಿಟ್ಟಿನ ಪುಡಿ. ಅದಾದಮೇಲೆ ಏನು ಮಾಡ್ತೀರ, ಒಂದು ಬೊಗಸೆ ಬದು ಮಣ್ಣು, ಒಂದು ಬೊಗಸೆಯಷ್ಟು ಬದು ಮಣ್ಣನ್ನ ಅದಕ್ಕೆ ನೀವು ಸುತ್ತಲೂ ಹಾಕೊಬೇಕು. ಯಾಕೆಂದರೆ ನಾವು ಕಲಸೋದಕ್ಕೆ ನಮಗೆ ತುಂಬ ಸುಲಭ ಆಗಬೇಕು. ಇದಾದ ನಂತರ ಇದನ್ನು ತೊಗೊಂಡು ಚೆನ್ನಾಗಿ ನಾವು ಗುದ್ಲಿ ಅಥವಾ ಶನಕೆ ಅಥವಾ ನಮಗೇನು ಆಕಾರ ಬೇಕೋ ಅದನ್ನು ತೊಗೊಂಡು ನಾವೇನು ಮಾಡಬೇಕು, ಇದನ್ನು ಚೆನ್ನಾಗಿ ಅದನ್ನು ಬೆರೆಸೋದು. ಈ ರೀತಿ ಚೆನ್ನಾಗಿ ಅದನ್ನು ಬೆರೆಸ್ಬೇಕು. ಈ ಥರ ಏನು ಈ ಹಲ್ಲಿನ ರೂಪದಲ್ಲಿರ್ತವೆ ಇದನ್ನು ತೊಗೊಂಬಿಟ್ವಿ ಅಂದರೆ ನಮಗೆ ತುಂಬ ಸುಲಭ ಆಗುತ್ತೆ ಬೆರೆಸೋದಕ್ಕೆ. ನಾವು ಶನಕೆ ಅಥವಾ ಗುದ್ಲಿ ಇದನ್ನೇನಾದ್ರು ಇಟ್ಕೊಂಡು ಮಾಡೋಕೆ ಹೋಗ್ತೀವಿ ಅಂದರೆ ಅದು ಕಲಸೋದು ಸ್ವಲ್ಪ ಶ್ರಮದಾಯಕ ಆಗುತ್ತೆ. ಇದರೊಳಗೆ ತುಂಬ ಜಲ್ದಿ ನಾವು ಇದನ್ನು ಮಾಡಿಬಿಡೋದು. ಇದು ಮಾಡಿಬಿಟ್ಟು ಏನು ಮಾಡೋದು, ಇದೇ ರೀತಿ ಇದನ್ನು ನೆರಳಲ್ಲಿ ಮತ್ತು 2 ದಿವಸ ಇದನ್ನು ಹಾಗೇ ಬಿಟ್ಬಿಡೋದು. ಯಾಕೆಂದರೆ ಜೀವಾಣುಗಳು ವೃದ್ಧಿ ಆಗಬೇಕು. ಈ ರೀತಿ ಒಂದೇ ಕಡೆ ರಾಶಿ ಮಾಡಿಬಿಟ್ಟು ಅದೇ ನೆರಳಲ್ಲಿ ಅದನ್ನು ಬಿಟ್ಬಿಡೋದು. ಇದಾದ ನಂತರ ಏನು ಮಾಡ್ತೀರಾ ಅಂದರೆ ಪ್ರತಿದಿನ 2 ಸರಿ, ಅಂದರೆ ಬೆಳಗ್ಗೆ ಸಾಯಂಕಾಲ ಆ ರೀತಿ 2 ದಿವಸ ಏನು ಮಾಡ್ತಾರೆ, ಇದನ್ನು ಮತ್ತೆ ಮಗಿಸ್ತಿರಲ್ಲ, ಏನು ಮಾಡ್ತೀರಾ ಮತ್ತೆ ಇದನ್ನೆಲ್ಲ ಕಲಾಯಿಸ್ತೀರ ಅಥವಾ ಬೆರೆಸ್ತೀರ. ಬೆರೆಸ್ಬಿಟ್ಟು ಇದಾದ ನಂತರ ಇದನ್ನೇನು ಮಾಡಬೇಕು, ನೆರಳೊಳಗೆ ಒಣಗಿಸೋಕೆ ಬಿಡಬೇಕು. ಅದೇ ರೀತಿ ನಾವೇನು ಮಾಡ್ತೀವಿ, ಇದನ್ನು 2 ದಿವಸ ಆದ ನಂತರ ಇದನ್ನು ಈ ರೀತಿ ನಾವು ಸಂಪೂರ್ಣವಾಗಿ ಒಣಗಿಸೋಕ್ಕೆ ನೆರಳಿಗೆ ಈ ರೀತಿ ನಾವು ಹರಡ್ಬಿಡಬೇಕು. ಎನ್ನ ತಯಾರಿರುವಂಥ ಹಸಿ ಘನಜೀವಾಮೃತನ ಏನು ಮಾಡ್ತಾಯಿದ್ದೀವಿ ಇವಾಗ ಈ ರೀತಿ ನೆರಳಿಗೆ ನಾವು ಸಂಪೂರ್ಣ ಹರಡ್ಬಿಡಬೇಕು. ಇದು ತದನಂತರ ಏನಾಗುತ್ತೆ ಅಂದರೆ ಒಂದು 2 ದಿವಸ 3 ದಿವಸಕ್ಕೆ ಒಣಗಕ್ಕೆ ಶುರು ಆಗುತ್ತೆ, ಒಣಗಿ ಬರುತ್ತೆ. ಹೇಗೆ ಅದನ್ನು ಮುಂದೆ ಮಾಡೋದು ಅಂತ ನೋಡೋಣ. ಸ್ನೇಹಿತರೆ, ಈ ರೀತಿ ನಾವು ಆರಾಕಿರೋಂಥ, ಒಣಗಾಕಿರೋಂಥ, ನೆರಳಲ್ಲಿ ಒಣಗಾಕಿರೋಂಥ ಘನಜೀವಾಮೃತ ನಾವೇನು ಮಾಡಬೇಕು ಅಂದರೆ 2-3 ದಿವಸಕ್ಕೆ ಅಷ್ಟು ನಾವು ಒಣಗಿಸ್ಕೊಬೇಕಾಗತ್ತೆ. ಈ ಹಂತದಲ್ಲಿರೋವಾಗ ನಮಗೆ ಯಾವಾಗ ಇಲ್ಲಿ ಕೈಯಲ್ಲಿ ಪುಡಿ ಮಾಡೋಕ್ಕಾಗುವಂಥ ಸ್ಥಿತಿ ಇದೆ, ಹೆಚ್ಚು ಆರಾಮ್ ಸ್ಥಿತಿ ಇದೆ, ಇಂಥ ಸಮಯದಲ್ಲಿ ಏನು ಮಾಡೋಕೆ ನಾವು ಪುಡಿ ಮಾಡಿ ಅದನ್ನು ಇನ್ನೊಂದು ದಿವಸ 2 ದಿವಸ ಒಣಗಿಸ್ಬಿಟ್ರೆ ಏನಾಗುತ್ತೆ, ನಮಗೆ ಸಂಪೂರ್ಣವಾಗಿ ಈ ರೀತಿ ನಾವು ಕೈಯಲ್ಲಿ ಪುಡಿ ಮಾಡೋಕ್ಕಾಗಂಗೆ ತಯಾರಾಗ್ಬಿಡುತ್ತೆ, ನಮ್ಮ ಘನಜೀವಾಮೃತ ತಯಾರಾಗುತ್ತೆ. ಆದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಒಣಗಿಸ್ಬೇಕು ಅಂತ ಹೇಳಿದರೆ ಅಂತ ತುಂಬ ಒಣಗಿಸ್ಬಿಡ್ತಾರೆ. 4-5 ದಿವಸ ಒಂದು ವಾರ ಬಿಟ್ಬಿಟ್ರು ಅಂದರೆ ಏನಾಗುತ್ತೆ, ಇದು ನೋಡಿರಿ ಇವು ಒಡೆಯೋದು ತುಂಬ ಕಷ್ಟ ಆಗುತ್ತೆ. ಅದ ನಂತರ ನಾವು ಇದನ್ನು ಕೋಲಲ್ಲಿ ಇಟ್ಕೊಂಡು ಮತ್ತು ಬೇರೆ ಕಲ್ಗಳು ತೊಗೊಂಡು ಇದನ್ನು ಸಂಪೂರ್ಣ ಪುಡಿ ಮಾಡೋದಕ್ಕೆ ತುಂಬ ಶ್ರಮದಾಯಕ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು, ಈ ರೀತಿ ಕೈಯಲ್ಲಿ ನಿಮಗೆ ಹುಡಿ ಆಗುವಂಥ ಸಮಯದಲ್ಲಿ, ಪುಡಿ ಆಗುವಂಥ ಸಮಯದಲ್ಲಿ ಪುಡಿ ಮಾಡಿಬಿಟ್ಟು ಏನು ಮಾಡಿಬಿಡೋದು, ಮತ್ತು ಇದನ್ನು ಒಂದು ದಿವಸ 2 ದಿವಸ ಹಾರಾಕ್ಬಿಟ್ರೆ ಏನಾಗುತ್ತೆ, ನಿಮಗೆ ಸಂಪೂರ್ಣ ಈ ಥರ ನಮಗೆ ಪುಡಿಗೆ ತಯಾರಾಗ್ಬಿಡುತ್ತೆ. ಇದನ್ನು ನಾವು ಸುಮಾರು 200ರಿಂದ 300 kg 1 ಎಕರೆಗೆ ಅಲ್ಪಾವಧಿ ಬೆಳೆಗಳು ಯಾವುದಾನ ಬೆಳೆ ಇರ್ಬೋದು ನಮ್ಮದು, ಅದನ್ನು 1 ಎಕರೆಗೆ ಇದನ್ನು ಕೊನೆ ಉಳುಮೆ ಮುಂಚೆ ಯಾವ ಉಳುಮೆ ಕೊನೆ ಉಳುಮೆ ಮಾಡಿ ಅಥವಾ ಮಡಿಕೆ ಕೊನೆ ಅಂತ ಹೊಡಿತೀವೋ ಹೊಡೆದ್ಬಿಟ್ಟು ಅದರ ನಂತರ ನಾವು ದಾಯ ಹಾಕ್ತೀವಿ ಅಥವಾ ಸಾಲು ಮಾಡಿಬಿಟ್ಟು ಬಿತ್ತನೆ ಮಾಡ್ತೀವಿ. ಕೂರಿಗೆಲ್ಲಾಗ್ಬೋದು, ಕೈಯಲ್ಲಾಗ್ಬೋದು. ಈ ರೀತಿ ಬಿತ್ತನೆ ಮಾಡೋಂಥ ಸಮಯಕ್ಕೆ ಏನು ಮಾಡೋದು, ಇದನ್ನು ಅದಕ್ಕಿಂತ ಮುಂಚೆನೇ ಇವನ್ನ ಒಂದು 200 kg ಇಡೀ ಹೊಲದಲ್ಲಿ ನಾವು ಎರ್ಚ್ಕೊಂಬಂದ್ಬಿಡೋದು. ಅದಾದ ನಂತರ ಏನಾಗುತ್ತೆ ಅಂದರೆ ಈ ರೀತಿ ಮಾಡ್ಕೊಂಡ್ರೆ ನಮ್ಗೆ ಎರ್ಚೋದು ಸರಿ ಹೋಗುತ್ತೆ. ಆದರೆ ಇದು ನಮ್ಮ ಭಾಗದಲ್ಲಿ ಏನು ನಾವು ಕೂರಿಗೆ ಉಪಯೋಗಿಸ್ತಾನೆ ಕೈಯಲ್ಲಿ ನಾವು ಬಿತ್ತನೆ ಮಾಡ್ತೀವಿ, ನಮ್ಗಳಿಗಿದು ಸುಲಭವಾಗಿ ಆಗುತ್ತೆ ಅಂತ ಸಮಸ್ಯೆ ಬರಲ್ಲ. ಸಾಲಲ್ಲಿ ನಾವು ಗೊಬ್ಬರ ರೂಪದಲ್ಲಿ ಕೊಡಬೇಕಾದ್ರೆ. ಆದರೆ ಏನಾಗುತ್ತೆ ಅಂದರೆ ಕೂರ್ಗೆಯಲ್ಲಿ ಮಾಡ್ಬೇಕಾದ್ರೆ ಇದು ನಮಗೆ ಈ ರೀತಿ ಈ ದೊಡ್ಡ ದೊಡ್ಡ ಈ ಥರ ಇರೋವಂಥ ಪದಾರ್ಥಗಳಿರೋದ್ರಿಂದ ಏನಾಗುತ್ತೆ, ಅವು ಏನಾಗ್ತವೆ, ಕೂರಿಗೆ ಸಿಹಾಕೊಂಬಿಡುತ್ತೆ. ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಈ ರೀತಿ ಸಾಣೆ ಹಿಡಿಯೋದು ಅಂತೀರ ನಿಮ್ಮ ಕಡೆ, ನಮ್ಮ ಕಡೆ ಜರಡಿ ಹಿಡಿಯೋದು ಅಂತೀವಿ, ಮೈಸೂರು ಕಡೆಗೆ ಒಂದ್ರಿ ಮಾಡೋದು ಅಂತಾರೆ. ಈ ರೀತಿ ಏನು ಮಾಡ್ಕೊಳ್ಳೋದು, ಇವನ್ನೆಲ್ಲ ಸಾಣೆ ಮಾಡೋದು ಅಥವಾ ಜರಡಿ ಮಾಡಿಬಿಟ್ಟು ಇವನ್ನ ಇಟ್ಕೊಂಬಿಟ್ವಿ ಅಂದರೆ ನೋಡಿರಿ ಇವಾಗ ಇದು ತಯಾರಾಗಿದೆ ನಿಮಗೆ. ಇದು ಆರಾಮಾಗಿ ಕೂರ್ಗೆಲ್ಲ ಹೋಗುತ್ತೆ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ ಇದು ತೂಕ ಕಮ್ಮಿ ಇರೋದ್ರಿಂದ ಏನಾಗುತ್ತೆ, ಕೂರ್ಗೆಯಲ್ಲಿ ಸರಾಗ ಹೋಗಲ್ಲ, ಮಧ್ಯೆ ಅಲ್ಲಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು, ಜರಡಿ ಮಾಡಿರೋವಂಥ ಉಸ್ಕು ಅಥವಾ ಮರಳು ಅದನ್ನು ಇದಕ್ಕೆ ಬೆರೆಸ್ಕೊಳ್ಳೋದು. ಸುಮಾರಾಗಿ ಬೆರೆಸ್ಕೊಂಬಿಟ್ವಿ ಅಂದರೆ ಜರಡಿ ಆಡಿರೋವಂಥದ್ದನ್ನು ಬೆರೆಸ್ಬಿಟ್ಟು ನೀವು ತಯಾರು ಮಾಡಿದ್ರೆ ಇವಾಗ ನೋಡಿರಿ, ಇದು ತೂಕ ಬಂದಿರೋದ್ರಿಂದ ನಾವು ಕೂರ್ಗೆಲ್ಲಿ ಹಾಕಿದ್ರೆ ಸರಳವಾಗಿ ಹೊರಟೋಗ್ತವೆ. ಈ ರೀತಿ ಮಾಡೋದ್ರಿಂದ ಕೂರ್ಗೆಯಲ್ಲಿ ಬಿತ್ತನೆ ಮಾಡುವಾಗ ನಾವು ಕಾಳಾಗಲಿ ಧಾನ್ಯ ಆಗಲಿ ದವಸ ಧಾನ್ಯ ಏನೇ ಬಿತ್ತನೆ ಮಾಡಿದ್ರೂ ಬಿತ್ತನೆ ಮಾಡ್ತಾಯಿದ್ದೀವಿ ಅನ್ನೋ ಸಮಯದಲ್ಲಿ ಕೂರ್ಗೆ ಆಗ್ಬೋದು, ಕೈಯಲ್ಲಾಗ್ಬೋದು. ಅಂಥ ಸಮಯದಲ್ಲಿ ಹಿಂದೆ ನಾವು ಗೊಬ್ಬರ ಕೊಟ್ಟಂಗೆ ಕೂರ್ಗೆ ಗೊಬ್ಬರ ಕೊಟ್ಕೊಂಡು ಹೊರಟೋಗ್ಬೋದು. ಗೊಬ್ಬರದ ರೂಪದಲ್ಲಿ ಇದನ್ನು ಘನಜೀವಾಮೃತನ ಸಾಲು ಸಾಲಲ್ಲಿ ಕೊಟ್ಬಿಡೋದು. ಈ ರೀತಿ ಮಾಡೋದ್ರಿಂದ ನಮಗೆ ಘನಜೀವಾಮೃತ ಅತಿ ಉತ್ಕೃಷ್ಟವಾದ ತನ್ನ ಕೆಲಸನ ಶುರು ಮಾಡ್ತದೆ. ಜೀವಾಣುಗಳು ನಾವು ಹೇಳ್ದಂಗೆ ದ್ರವ ಜೀವಾಮೃತದಲ್ಲಿ ಏನು ಕೆಲಸ ಆಗ್ತದೋ ಅದಕ್ಕೆ ತೇವಾಂಶ ಸಿಕ್ಕಿದ ತಕ್ಷಣ ಸುಪ್ತ ಸ್ಥಿತಿಲಿರುವಂಥ ಈ ಜೀವಾಣುಗಳು ಮತ್ತೆ ತಮ್ಮ ಚಲನೆ ಶುರು ಮಾಡ್ಕೊಂಡು ಏನಾಗ್ತವೆ, ನಿರಂತರವಾಗಿ ಕೆಲಸಗಳು ಶುರು ಮಾಡಿಬಿಡ್ತವೆ. ನಮಗೆ ಅತಿ ಉತ್ಕೃಷ್ಟವಾದ ಬೆಳೆಗಳು ಬರ್ತವೆ. ಇದನ್ನು ಘನಜೀವಾಮೃತನ ನಾವು ಬರೇ ಅಲ್ಪಾವಧಿ ಬೆಳೆಗಲ್ಲ, ನಮ್ಮ ದೀರ್ಘಾವಧಿ ಬೆಳೆಗಳಲ್ಲೂ ಕೂಡ ನಾವು ಕಬ್ಬು ಹಾಕ್ಬೋದು, ಬಾಳೆ ಹಾಕ್ಬೋದು, ಮತ್ತು ಅಥವಾ ತೆಂಗಿನ ಗಿಡ ಸಸಿ ಇಡ್ತಾಯಿದ್ದೀವಿ, ಬಾಳೆ ಗಡ್ಡೆ ಇಡ್ತಾಯಿದ್ದೀವಿ, ಅಥವಾ ಹೂವಿನ ಅಂಟು ಇಡ್ತಾಯಿದ್ದೀವಿ ಅಂತ ಎಲ್ಲ ಸಮಯದಲ್ಲಿ ಏನು ಮಾಡ್ತೀವಿ ಅಂದರೆ ಈ ಘನಜೀವಾಮೃತನ ಒಂದೊಂದು ಬಕ್ಸೆ ಅಷ್ಟು ನೀವು ಯಾವ ಥರ ಗಿಡ ಇಡ್ತೀರ ನೋಡಿಕೊಂಡು, ತೆಂಗು ಇಡ್ತಿದ್ದೀವಿ ಅಂದರೆ ಒಂದು 2-3 ಬೊಕ್ಸೆ ಈ ರೀತಿ ಹಾಕೋದು, ಅಥವಾ ಬಾಳೆ ಅಂದಾಗ ಈ ರೀತಿ ಒಂದು ಬೊಕ್ಸೆ ಆ ಗೆಡ್ಡೆಗೆ ಆ ಮಣ್ಣೊಳಗೆ ಹಾಕ್ಬಿಟ್ಟು ಏನು ಮಾಡೋದು, ಅದನ್ನು ಮಣ್ಣನ್ನು ಚೆನ್ನಾಗಿ ಕಲಾಯಿಸ್ಬಿಟ್ಟು ನೀವು ಗೆಡ್ಡೆ ಇಡೋದು ಸಸಿ ಇಡೋದನ್ನು ಮಾಡ್ಕೊಂಡು ಹೋಗ್ತಾ ಇರ್ತೀರ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಉತ್ಕೃಷ್ಟವಾಗಿ ನಮ್ಮ ಬೆಳೆಲ್ಲ ಬರ್ತದೆ. ಆದರೆ ಹೇಳೇ ಇದ್ದೀನಿ ನಿಮಗೆ, ಸಾರ್ವಜನಿಕ ಸ್ಥಿರೀಕರಿಸೋಕ್ಕೆ ನಾವು ಕಾಳು ಗಿಡಗಳಾಗಲಿ ಅಥವಾ ಸಾರ್ವಜನಿಕ ಸ್ಥಿರೀಕರಿಸುವಂಥ ನುಗ್ಗೆ ಗಿಡ, ಗ್ಲಿರ್ಸೀಡಿಯಾ ಅಥವಾ ಗಿರಿಪುಷ್ಪ ಅಂತ ಏನಂತೀವಿ, ಅಥವಾ ಸೀಮಾಂಗಿ ಅಂತ ಏನಂತೀವಿ, ಆಮೇಲೆ ಅಗಸೆ ಅಥವಾ ಸೆಡೆ ಗಿಡ ಏನಂತೀವಿ, ಅವನ್ನ ತೋಟಗಾರಿಕೆಗಳಲ್ಲಿ ಇದಕ್ಕೆ ಸಾರ್ವಜನಿಕ ಸ್ಥಿರೀಕರಿಸೋಕೆ ಹಾಕೊಂಡು ನಾವು ಬೆಳೆ ಬೆಳೆದ್ರೆ ನಮ್ಗೆ ಉತ್ಕೃಷ್ಟವಾಗಿ ಬೆಳೆಗಳು ಬರ್ತವೆ.
ಕ್ಷಣ ಕ್ಷಣದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.